Safe Music List dot com, royalty-free music for marketing and promotional videos.
Lok Sabha ಚುನಾವಣೆ ಹಿನ್ನೆಲೆಯಲ್ಲಿ ನಿನ್ನೆ ಗಂಗಾವತಿಗೆ ಪ್ರಧಾನಿ ಮೋದಿಯವರು ಪ್ರಚಾರ ಸಂಬಂಧವಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಅಪಾರ ಅಭಿಮಾನ ಹೊಂದಿರುವ ಮಧುಗಿರಿ ಮೋದಿ ಎನ್ನುವ ವ್ಯಕ್ತಿ ನಿನ್ನೆ ಗಂಗಾವತಿಗೆ ಆಗಮಿಸಿದ್ದರು. ಈ ಹಿನ್ನೆಲೆಯಲ್ಲಿ ಗಂಗಾವತಿಗೆ ಆಗಮಿಸಿದ ಮಧುಗಿರಿ ಮೋದಿ ತಮ್ಮ ಬೈಕಿಗೆ ಮೋದಿಯ ಜಾಂಡವನ್ನು ಕಟ್ಟಿಕೊಂಡು ಆಗಮಿಸಿದ್ದರು. ಆದ ಕಾರಣ ಚುನಾವಣಾ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಪೊಲೀಸರು ಅವರನ್ನು ಅರೆಸ್ಟ್ ಮಾಡಿ ಬಂಧನಕ್ಕೆ ಒಳಪಡಿಸಿದ್ದಾರೆ. ಆದರೆ ಮಧುಗಿರಿ ಮೋದಿಯವರು ಇದಕ್ಕೆ ಅಂಜದೆ, ದೇಶದ ಪರವಾಗಿ ನಾನಿದ್ದೇನೆ, ದೇಶದ ವಿರೋಧವಾಗಿ ನೀವಿದ್ದೀರಿ, ರಾಹುಲ್ ಗಾಂಧಿಯ ಪ್ರಚಾರದಲ್ಲಿ ಪಾಕಿಸ್ತಾನದ ಬಾವುಟವನ್ನು ಹಾರಿಸಿದ್ದಾರಲ್ಲ, ಅವರನ್ನ ಏನು ಮಾಡ್ತೀರಿ, ರಾಹುಲ್ ಗಾಂಧಿಯನ್ನ ಅರೆಸ್ಟ್ ಮಾಡಿ ಎಂದು ದಿಟ್ಟತನದಿಂದ ಚುನಾವಣಾ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದರು. ಇದರಿಂದ ಕೆಲವೊತ್ತು ವಿಚಲಿತರಾದ ಚುನಾವಣಾ ಅಧಿಕಾರಿಗಳು ಸ್ವಲ್ಪ ತಡವರಿಸಿಕೊಂಡು ಪೊಲೀಸರ ಮುಖಾಂತರ ಅವರನ್ನ ಬಂಧನಕ್ಕೆ ಒಳಪಡಿಸಿದರು. ನಂತರ ಸೋಮವಾರದ ದಿನ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನಂತರ ಅವರನ್ನ ಬಿಡುಗಡೆಗೊಳಿಸುವುದಾಗಿ ಬಿಜೆಪಿ ಮುಖಂಡರು ಹೇಳಿಕೊಂಡಿದ್ದಾರೆ. ಬಿಜೆಪಿ ಮುಖಂಡರಾದ ಹಾಗೂ ಗಂಗಾವತಿ ಶಾಸಕರಾದ ಪರಣ್ಣ ಮುನವಳ್ಳಿಯವರು ಅವರ ಬಿಡುಗಡೆಯ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತುಕೊಂಡಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಗಂಗಾವತಿಗೆ ಆಗಮಿಸಿದ್ದ ಮಧುಗಿರಿ ಮೋದಿಯನ್ನ ಚುನಾವಣಾ ಅಧಿಕಾರಿಗಳು ತಡೆದಿದ್ದೇಕೆ ಹಾಗೂ ಬಂಧಿಸಿದ್ದೇಕೆ ಮತ್ತು ಮಧುಗಿರಿ ಮೋದಿಯವರು ಮಾತನಾಡಿದ ವಿಡಿಯೋ ಇದೆ, ನೀವೇ ನೋಡಿ.
ಚುನಾವಣಾಧಿಕಾರಿಗಳು, ನಾನು ರಾಜ್ಯದಲ್ಲಿರ್ತಕ್ಕಂಥ ಚುನಾವಣಾಧಿಕಾರಿ, ಎಲ್ಲರೂ ಒಂದೇ ಸರ್. ನನಗೆ ಕೇಂದ್ರ ಚುನಾವಣಾ ಆಯೋಗಕ್ಕೆ ನನ್ನ ಪ್ರಶ್ನೆ, ನಾನು ಒಂದು ಭಗವಾ ಧ್ವಜ ಕೇಸರಿ ಧ್ವಜದಲ್ಲಿ ಮೋದಿಯವರ ಫೋಟೋ ಹಾಕೊಂಡು ಬಂದಿದ್ದು ತಪ್ಪಾದ್ರೆ ಇವತ್ತು ರಾಷ್ಟ್ರಾದ್ಯಂತ ಕಾಂಗ್ರೆಸ್ನವರ ಸಮಾವೇಶದಲ್ಲಿ ಪಾಕಿಸ್ತಾನ ಧ್ವಜ ಹಾಕಿ ನಾನು ಕೊಡ್ತೀನಿ. ನೀವು ಕೇಸ್ ಮಾಡಿದ್ರ ಅಥವಾ ನೀವು ಅದಕ್ಕೆ ಪರ್ಮಿಷನ್ ಕೊಟ್ಟರೆ ನನಗೆ ಚುನಾವಣಾಧಿಕಾರಿಯಾಗಿ, ಕೇಂದ್ರ ಚುನಾವಣಾಧಿಕಾರಿಯಾಗಿ, ಒಬ್ಬ ಅಧಿಕಾರಿಯಾಗಿ ನನಗೆ ಉತ್ತರ ಕೊಡಿ. ನಾನು ತೆಗಿತೀನಿ. ಅದು ತೆಗೆದ ಮೇಲೆ ನನ್ನ ಮೇಲೆ ಕೇಸ್ ತೆಗಿಯಲ್ಲ, ನಾನು ಕೇಸ್ ಮಾಡಿ ಸರ್, ನಾನು ತೆಗಿಯಲ್ಲ ಸರ್. ದಯವಿಟ್ಟು ತಪ್ಪು ತಿಳ್ಕೋಬೇಡಿ. ಇದು ಅಕ್ರಮ, ಇದು ತಪ್ಪು, ಕಾನೂನು ಬಾಹಿರ ಅನ್ನೋದಾದ್ರೆ ಸೆಕ್ಷನ್ ಕೊಟ್ಟು ಎಫ್ I R ಹಾಕಿ ಇದೇ ಜಾಗದಲ್ಲಿ ಇನ್ನೇ ಅರೆಸ್ಟ್ ಮಾಡಿ, ಗಾಡಿ ಸೀಸ್ ಮಾಡಿ, ನಾನು ರೆಡಿ ಇದ್ದೀನಿ. ನನ್ನ ಪ್ರಶ್ನೆಗೆ ಉತ್ತರ ಕೊಡಿ. ಪಾಕಿಸ್ತಾನ ಧ್ವಜ ಹಾಕೊಂಡ್ರೆ ನೀವು ಏನ್ ಮಾಡಿದ್ರಿ ಕೇರಳದಲ್ಲಿ? ಕರ್ನಾಟಕದಲ್ಲಿ ಬಹುತೇಕ ಕಾಂಗ್ರೆಸ್ ನಲ್ಲಿ ಪಾಕಿಸ್ತಾನ ಧ್ವಜ ಹಾಕೊಂಡಿದ್ದಾರೆ. ನೀವೇನ್ ಮಾಡಿದ್ರ? ನೀವು ಕ್ರಮ ತಗೊಂಡಿದ್ರ? ಅವ್ರಿಗೆ ಏನ್ ಪರ್ಮಿಷನ್ ಕೊಟ್ಟಿದ್ರ ನೀವು? ನಾನು ಕೇಸರಿ ಧ್ವಜ ಇದು ಕೇಸರಿ ಧ್ವಜದಲ್ಲಿ ಮೋದಿ.
ಹಾಕೊಂಡಿದ್ದ ಒಬ್ಬ ದೇಶದ ಸಮರ್ಥ ದೇಶ ಇಡೀ ವಿಶ್ವನೇ ಭಾರತದ ನೋಡುವಂತ ವ್ಯಕ್ತಿ ಸರ್ ಅವರು. ಅವರು ಧ್ವಜ ಹಾಕೊಂಡಿದ್ದ ತಪ್ಪು ಅಂತೇಳಿ ನೀವು ನನ್ಗೆ ಕೇಳ್ತಾ ಇದ್ದೀರಾ. ನೀವು ಕ್ರಮ ತಗೊಳ್ಳಿ ಸರ್, ನೀವು ಅದ್ಯಾವ ರೀತಿ ಕ್ರಮ ತಗೊಳ್ತೀರಾ ತಗೊಳ್ಳಿ ಸರ್. ನನ್ನ ಮೇಲೆ ಅರೆಸ್ಟ್ ಮಾಡಿ ಸರ್, ದಯವಿಟ್ಟು ನಾನು ಇಲ್ಲೇ ಅರೆಸ್ಟ್ ಮಾಡಿ. ನನಗೆ ಯಾರು ಇಲ್ಲ, ನಾನು ಯಾವುದು ಬಿಜೆಪಿ ಅಲ್ಲ, ಬಿಜೆಪಿ ಕಾರ್ಯಕರ್ತ ಅಲ್ಲ, ನನಗೆ ಬಿಜೆಪಿ ಬೆಂಬಲ ಇಲ್ಲ, ನಾನೊಬ್ಬ ದೇಶಭಕ್ತ ಅಷ್ಟೇನೆ, ನಾನೊಬ್ಬ ದೇಶಭಕ್ತ. ದಯವಿಟ್ಟು ನನ್ನ ನೀವು ಅರೆಸ್ಟ್ ಮಾಡಂಗಿದ್ರೆ ಇಲ್ಲೇ ಅರೆಸ್ಟ್ ಮಾಡಿ. ಗಂಗಾವತಿಯಲ್ಲಿ ಮೋದಿಯವರು ಬರ್ತಾ ಇದ್ದಾರೆ ಅಂತ ಹೇಳಿ ನಾನು ಬಂದಿದ್ದೀನಿ ಸರ್. ಇಡೀ ಭಾರತದಾದ್ಯಂತ, ಇಡೀ ಭಾರತ ಈಗ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಬರ್ತಾ ಇದ್ದೀನಿ. ನಾನು ಯಾರು ಪ್ರಶ್ನೆ ಮಾಡಿಲ್ಲ. ನೀವ್ಯಾಕೆ ನೀವು ಗಂಗಾವತಿ ಬಂದ ತಕ್ಷಣ ಪೊಲೀಸ್ನವರು, ಚುನಾವಣಾಧಿಕಾರಿ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ? ದಯವಿಟ್ಟು ನನಗೆ ಉತ್ತರ ಕೊಡಿ, ದಯವಿಟ್ಟು ನನಗೆ ಉತ್ತರ ಕೊಡಿ ಸರ್. ನಾನು ಹೋಗಲ್ಲ ಸರ್, ನಾನು ಜಿಲ್ಲಾಧಿಕಾರಿ ಬರ್ಲಿ, ಇದೇ ಜಾಗದಲ್ಲಿ ನಿಲ್ತೀನಿ, ಎಲ್ಲರೂ ಬರ್ಲಿ. ನಾನು ಮಾಡಿದ್ದು ತಪ್ಪು ಅನ್ನೋದಾದ್ರೆ ನನಗೆ ನೀವು ಶಿಕ್ಷೆ ಕೊಡಿ, ಕಾನೂನು ರೀತಿ ನನ್ನ ಸೆಕ್ಷನ್ ತೋರಿಸಿ, ನಾನು ಕಾನೂನಿಗೆ ತಲೆಬಾಗ್ತೀನಿ. ನೀವು ಪಾಕಿಸ್ತಾನ ಧ್ವಜ ಹಾರಿಸ್ಲಿಕ್ಕೆ ಬನ್ನಿ. ರಾಹುಲ್ ಗಾಂಧಿ ಇವತ್ತು ಏನು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತಿರಲ್ವಾ, ನಾಮಿನೇಷನ್ ಮಾಡ್ಬೇಕಾದ್ರೆ ಲಕ್ಷಾಂತರ ಧ್ವಜ ಇಟ್ಕೊಂಡಿರೋ ಪಾಕಿಸ್ತಾನ ಧ್ವಜನ, ಅವಾಗ ನೀವು ಅವ್ರನ್ನ ಅರೆಸ್ಟ್ ಮಾಡ್ತೀರಾ ರಾಹುಲ್ ಗಾಂಧಿನ? ಅವ್ರು ಅಕ್ರಮ ಎಸಗಿದ್ದಾರೆ, ಪಾಕಿಸ್ತಾನ ಧ್ವಜ ಹಾರಿಸೋರೆ ಕೇರಳದಲ್ಲಿ, ಅರೆಸ್ಟ್ ಮಾಡಿ ಮತ್ತೆ ಚುನಾವಣಾ ಆಯೋಗ ನಾನು ನೋಡ್ತೀನಿ. ಅದನ್ನ ಬಿಟ್ಬಿಟ್ಟು ನೀವು ನನ್ನ ನೈತಿಕತೆ, ನನ್ನ ಒಂದು ಸಂವಿಧಾನ ಪ್ರಶ್ನೆ ಮಾಡ್ತಾ ಇದ್ರೆ ಸರ್. ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ ಸರ್. ಒಂದು ಧ್ವಜ ಹಾರಿಸಬಾರ್ದು ಅಂತೇಳಿ ಯಾವ್ದು ಸಂವಿಧಾನ ಹೇಳಿಲ್ಲ ಸರ್. ಕಳೆದ ಬಾರಿ ಚುನಾವಣೆಗಳಲ್ಲಿ ಏನೇನು ನಡೆದಿದೆ, ಈ ಚುನಾವಣೆಯೊಳಗೆ ಮಾತ್ರ ಬಂದ್ಬಿಟ್ಟಿದ್ಯಾ ನೀತಿ ಸಂಹಿತೆ ಅನ್ನೋದು? ಕೇವಲ ಇದೇ ಚುನಾವಣೆಯನ್ನ, ಇದುವರೆಗೆ ನಡೆದಂತ ಯಾವುದೇ ಚುನಾವಣೆಗಳಿಗೂ ಲಕ್ಷಾಂತರ. ಇವತ್ತು ಕಾಂಗ್ರೆಸ್ನವ್ರನ್ನೇ ಕೇಳ್ತಾ ಇದ್ದೀನಿ, ಚುನಾವಣಾ ಆಯೋಗದ ನೇರವಾಗಿ ಕೇಳ್ತೀನಿ, ಬನ್ನಿ. ಕಾಂಗ್ರೆಸ್ನವ್ರು ಇವತ್ತು ರ್ಯಾಲಿಗಳು ಮಾಡ್ತಾರೆ, ಧ್ವಜಗಳು ಇಷ್ಟೇ ಮಾಡಿಸ್ಬಿಟ್ಟಿದೀವಿ ಅಂತೇಳಿ ನಿಮ್ಗೆ ಪ್ರಿಂಟಿಂಗ್ ಕೊಟ್ಟು ಬೇಡ, ಚುನಾವಣಾ ಆಯೋಗ ಪ್ರಿಂಟ್ ಮಾಡಿ ಕೊಡ್ತೀರ ಧ್ವಜಗಳನ್ನ. ಈ ಕರಪತ್ರ ಹತ್ತು ಸಾವಿರ ಅಂತ ಹಾಕಿರ್ತಾರೆ, ಹತ್ತು ಕೋಟಿ ಪ್ರಿಂಟ್ ಮಾಡಿರ್ತಾರೆ. ನೀವೇನು ಕರಪತ್ರ ನೀವೇ ಪ್ರಿಂಟ್ ಮಾಡಿ ಕೊಟ್ಟಿರ್ತೀರ ಚುನಾವಣಾ ಆಯೋಗದವರು? ನೋಡೋಣ, ನನ್ನ ನನಗೆ ಉತ್ತರ ಕೊಡಿ ಸರ್ ದಯವಿಟ್ಟು. ನನ್ನ ನೀವು ಅರೆಸ್ಟ್ ಮಾಡಿರೋ ಚಿಂತಿಲ್ಲ. ನಾನು ಗಂಗಾವತಿಯಲ್ಲಿ ನನ್ನ ದೇಶದ ಪ್ರಧಾನಮಂತ್ರಿಗಳಾದಂತ ಪ್ರಧಾನ ಸೇವಕರ ನರೇಂದ್ರ ಮೋದಿ ಅವರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಇಡೀ ರಾಜ್ಯಾದ್ಯಂತ ಪ್ರಚಾರ ಮಾಡ್ತೇನೆ. ನನ್ನ ಎಲ್ಲೂ ನೀವು ಯಾರು ನನ್ನ ಪ್ರಶ್ನೆ ಮಾಡಿದ್ರು ಇಡೀ ರಾಜ್ಯಾದ್ಯಂತ ಒಂದು ಕೇಸರಿ ಧ್ವಜ ಹಾಕೊಂಡಿದ್ದಕ್ಕೆ ನೀವು ತೆಗೀರಿ ಅಂತ ಹೇಳ್ತಾ ಇದ್ದೀರಾ. ನಿಮಗೆ ನೇರವಾಗಿ ಮತ್ತೊಮ್ಮೆ ಪ್ರಶ್ನೆ ಮಾಡ್ತೀನಿ, ಇಡೀ ಕರ್ನಾಟಕ ಮತ್ತೆ ಕೇರಳ ಇಡೀ ರಾಷ್ಟ್ರಾದ್ಯಂತ ಕಾಂಗ್ರೆಸ್ ಸಮಾವೇಶ ಮತ್ತೆ ರ್ಯಾಲಿಗಳಲ್ಲಿ ಮತ್ತೆ ಕಾಂಗ್ರೆಸ್ ನಾಮಿನೇಷನ್ ಮಾಡಬೇಕಾದ್ರೆ ಏನು ಪಾಕಿಸ್ತಾನ್ ಧ್ವಜ ಇಟ್ಟಿದ್ದಾರೆ ಸರ್, ಅದನ್ನ ತೆರವುಗೊಳಿಸಿದ್ರ ಅಥವಾ ನೀವೇ ಅನುಮತಿ ಕೊಟ್ಟಿದ್ದೀರಾ ಚುನಾವಣಾ ಆಯೋಗ ಅವರಿಗೆ? ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ನನ್ನ ಅರೆಸ್ಟ್ ಮಾಡ್ಬೇಡಿ ಸರ್. ಇದೊಂದು ಅಂತೂ ತೆಗಿಯಲ್ಲ ಯಾವುದೇ ಕಾರಣಕ್ಕೂ ನಾನು.